ಬೆಂಗಳೂರಲ್ಲಿ ಚಿತ್ರದುರ್ಗದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣ ಕುರಿತು ಮಾತನಾಡಿದ ಚಿತ್ರದುರ್ಗದ ಕಬೀರಾನಂದ ಆಶ್ರಮದ ಶಿವಲಿಂಗಾನಂದ ಶ್ರೀಗಳು, ಹತ್ಯೆ ಪ್ರಕರಣ ನೋಡಿ ತುಂಬಾ ಆಘಾತ ಆಯಿತು ಅಂತ ಹೇಳಿದರು. ಚಿತ್ರದುರ್ಗದಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕ ಜೀವನದಲ್ಲಿ ನಟ ಈ ಕೃತ್ಯಕ್ಕೆ ಕೈ ಹಾಕಿದ್ದು ಸರಿಯಲ್ಲ, ಸರ್ಕಾರ ಕಾನೂನು ಅವರಿಗೆ ಉಗ್ರವಾದ ಶಿಕ್ಷೆ ನೀಡುತ್ತದೆ ಅಂತ ಹೇಳಿದ್ದಾರೆ.
ಸರ್, ಚಿತ್ರದುರ್ಗದಲ್ಲಿ ರೇಣುಕಸ್ವಾಮಿಯವರ ಹತ್ಯೆ ಪ್ರಕರಣವನ್ನು ಟಿ ವಿ ಮತ್ತು ಪೇಪರ್ ಮೂಲಕವಾಗಿ ನೋಡಿದಾಗ ತುಂಬ ಆಘಾತವೆನಿಸ್ತು. ಇದು ಆಗಬಾರ್ದಾಗಿತ್ತು. ಏಕಾಗಿದೆಯೋ ಕಂಡರಿಗೆ. ಕಾರಣ, ಒಬ್ಬ ಕಲಾವಿದರು, ಒಬ್ಬ ಸಾರ್ವಜನಿಕವಾಗಿ ಕೆಲಸವನ್ನು ಮಾಡ್ತಕ್ಕಂಥ ಪುಣ್ಯಾತ್ಮರು ಇದಕ್ಕೆ ಕೈ ಹಾಕಿರ್ತಾರೆ ಅನ್ನುವಂಥದ್ದು ಅದು ಅಷ್ಟು ಸರಿ ಕಾಣಲಿಲ್ಲ. ಯಾರೇ ಆಗಲಿ ತಪ್ಪು ಮಾಡಿದವರಿಗೆ ಕಾನೂನುಬದ್ಧವಾಗಿ ಅವರಿಗೆ ಶಿಕ್ಷೆ ಆಗಬೇಕಂತ ಹೇಳ್ತೇವೆ. ಇವತ್ತೇನು ಮೃತರ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳೋದ್ರ ಮುಖಾಂತರ ರಾಜ್ಯ ಸರ್ಕಾರವಾಗಲಿ ಅಥವಾ ಕೇಂದ್ರ ಸರ್ಕಾರವೇ ಆಗಲಿ ಸಾರ್ವಜನಿಕರಾಗಲಿ ಅವರಿಗೆ ಸಾಂತ್ವನ ಹೇಳೋದ್ರ ಮುಖಾಂತರವಾಗಿ ಅವರಿಗೆ ಸಹಾಯವನ್ನು ಮಾಡಬೇಕಂತ ಈ ಮೂಲಕ ನಾವು ಆಶಿಸ್ತೇವೆ. ಯಾರು ತಪ್ಪು ಮಾಡಿದಾರೋ ಅವರಿಗೆ ಕ್ಷಮೆ ಇಲ್ಲದೇ ಶಿಕ್ಷೆ ಅನ್ನುವಂಥದ್ದು ಉಗ್ರವಾಗಿ ಆಗಬೇಕಂತ ನಾವು ಹೇಳಲು ಬಯಸ್ತೇವೆ.
ಮಾಡಿರೋದು ಅಂತ.
ಅದು ಮೇಲ್ನೋಟಕ್ಕೆ ಕಂಡುಬಂದರೂ ಕೂಡ ತನಿಖೆ ಮೂಲಕವಾಗಿ ಅದು ಸತ್ಯಾಸತ್ಯಗಳು ಹೊರಗೆ ಬರ್ತವೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.